ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಪ್ರಜಾಧ್ವನಿಯ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಮತ್ತೆ ಈ ವಾರ ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರಕೃತಿದತ್ತವಾಗಿ ಮನುಷ್ಯನಲ್ಲಿರುವುದು ಎರಡೇ ಜಾತಿ, ಒಂದು ಗಂಡು ಜಾತಿ, ಇನ್ನೊಂದು ಹೆಣ್ಣು ಜಾತಿ. ಇದನ್ನು ಸ್ತ್ರೀಲಿಂಗ ಮತ್ತು ಪುಲ್ಲಿಂಗ ಅಂತ ಲಿಂಗಾನುಪಾತವಾಗಿ ಹೇಳ್ತೀವಿ. ಆದರೆ ಸ್ತ್ರೀಲಿಂಗವೂ ಅಲ್ಲದ ಪುಲ್ಲಿಂಗವೂ ಅಲ್ಲದ ಇನ್ನೊಂದು ತೃತೀಯ ಲಿಂಗವಿದೆ. ಅವರನ್ನು ಸಮಾಜದಲ್ಲಿ ನಾವು ಮಂಗಳಮುಖಿಯರು ಅಂತ ಕರಿತೀವಿ. ಈ ಮಂಗಳಮುಖಿಯರು ನಮ್ಮ ಈ ಸಮಾಜದಲ್ಲಿ ಬಹುದೊಡ್ಡ ಶೋಷಿತ ವರ್ಗವಾಗಿ ಕಾಣ್ತಾರೆ. ಇವರಿಗೆ ಸಮಾಜದಲ್ಲಿ ಯಾವುದೇ ಸಮಾನತೆ ಇಲ್ಲ, ಎಲ್ಲರೊಂದಿಗೂ ಬೆರೆಯುವ ಸ್ವಾತಂತ್ರ್ಯವೂ ಇಲ್ಲ. ಹೀಗೆ ಈ ಸಮಾಜದಲ್ಲಿ ಅವಮಾನಕ್ಕೊಳಗಾಗಿ ಅವರು ರಸ್ತೆ ಬದಿಗಳಲ್ಲಿ ಭಿಕ್ಷೆ ಬೇಡುವುದಕ್ಕೆ ಪ್ರಾರಂಭ ಮಾಡ್ತಾರೆ. ನಮ್ಮಂಥ ಸಾಮಾನ್ಯರಿಗೆ ಇವರು ಈ ಥರ ಭಿಕ್ಷೆ ಬೇಡುವುದು ಅಸಹ್ಯವೆನಿಸಬಹುದು. ಆದರೆ ಅವರ ಒಡಲೊಳಗಿರುವ ಆ ನೋವು ನಮಗ್ಯಾರಿಗೆ ಗೊತ್ತು? ಇಷ್ಟೆಲ್ಲ ಅವಮಾನಗಳನ್ನು ಎದುರಿಸಿ ಸಮಾಜದಲ್ಲಿ ಒಂದು ಸಾಧನೆಗೈದ ಮಂಗಳಮುಖಿ ತೃತೀಯ ಲಿಂಗಿಯವರ ಒಬ್ಬರ ಪರಿಚಯವನ್ನು ಈ ವಾರ ನಾನು ನಿಮಗೆ ಮಾಡಿಸ್ತಾ ಇದ್ದೀನಿ. ವಕೀಲ ವೃತ್ತಿಗೆ ಬಂದ ರಾಜ್ಯದ ಪ್ರಪ್ರಥಮ ತೃತೀಯ ಲಿಂಗಿ ಇವರು ಮೂಲತಃ ಮೈಸೂರಿನವರಾಗಿದ್ದು, ಈ ಸಂಚಿಕೆಯಲ್ಲಿ ಇವರ ಸಂಪೂರ್ಣ ಪರಿಚಯವನ್ನು ಮಾಡಿಸ್ತಾ ಇದ್ದೀನಿ. ಅಪಹಾಸ್ಯಗಳನ್ನು ಮೆಟ್ಟಿನಿಂತ ಅಪರೂಪದ ಆಡ್ವೋಕೇಟ್ ಇವರು. ಇವರೇ ಮೈಸೂರಿನ ಶಶಿ. ಗಂಡೂ ಅಲ್ಲ, ಹೆಣ್ಣೂ ಅಲ್ಲ, ಮತ್ತೇನು ಎಂಬ ಅನುಮಾನ ಮತ್ತು ಅವಮಾನಗಳ ಮಧ್ಯೆ ಈ ಸಮಾಜದಲ್ಲಿಯೇ ಬೆಳೆದು ನಿಂತು ಛಲದಿಂದ ಸಾಧಿಸಿ ತೋರಿಸಿದ ಇವರ ಯಶೋಗಾಥೆಯನ್ನು ಒಮ್ಮೆ ನೋಡೋಣ ಬನ್ನಿ. ಈ ಸಮಾಜದಲ್ಲಿ ಮಂಗಳಮುಖಿಯರು ಎಂದರೆ ಸಾಕು, ಎಲ್ರಿಗೂ ತಿರಸ್ಕಾರ ಭಾವ. ಮಂಗಳಮುಖಿಯರು ಸಾಮಾನ್ಯವಾಗಿ ಶಿಕ್ಷಣ ಮತ್ತು ಔದ್ಯೋಗಿಕ ಕ್ಷೇತ್ರದಿಂದ ದೂರ ಉಳಿದಿದ್ದಾರೆ. ಬಹುತೇಕ ಮಂಗಳಮುಖಿಯರು ಭಿಕ್ಷಾಟನೆಗೆ ಅವಲಂಬಿಸಿ ಅವರ ಜೀವನವನ್ನು ಸಾಗಿಸುತ್ತಿದ್ದಾರೆ. ಕಾಲ ಬದಲಾದಂತೆ ಅವಮಾನ, ನಿಂದನೆ, ಅಪಹಾಸ್ಯಕ್ಕೆ ಗುರಿಯಾಗುತ್ತಿದ್ದ ಮಂಗಳಮುಖಿಯರು ಇಂದು ಎಲ್ಲ ರಂಗಗಳಲ್ಲೂ ಸೇವೆ ಸಲ್ಲಿಸುತ್ತಿದ್ದಾರೆ. ನೂರಾರು ಜನರು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುವ ಮೂಲಕ ಸಾಧನೆಯನ್ನು ಮೆರೆಯುತ್ತಿದ್ದಾರೆ. ಆದರೆ ಈ ಮೈಸೂರಿನ ಶಶಿ ಎಂಬವರು ಈ ಎಲ್ಲ ನಿಂದನೆಯನ್ನು ಛಲವಾಗಿ ಸ್ವೀಕರಿಸಿ ಕಾನೂನು ಪದವಿ ಪಡೆಯುವ ಮೂಲಕ ರಾಜ್ಯದ ಮೊಟ್ಟ ಮೊದಲ ತೃತೀಯ ಲಿಂಗಿ ನ್ಯಾಯವಾದಿ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಹೌದು, ಮೈಸೂರಿನ ಜಯನಗರದ ನಿವಾಸಿ ಶಶಿ ಅಲಿಯಾಸ್ ಶಶಿಕುಮಾರ್ ಮೈಸೂರು ಜಿಲ್ಲೆಯಲ್ಲಿ ಕಾನೂನು ಪದವಿ ಪಡೆದ, ಮೈಸೂರು ಮಾತ್ರವಲ್ಲದೆ ಈ ರಾಜ್ಯದ ಮೊದಲ ತೃತೀಯ ಲಿಂಗಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಸುಮಾರು 14 ವರ್ಷದವರೆಗೂ ಶಶಿಕುಮಾರ್ ಆಗಿದ್ದ ಈ ಶಶಿ ನಂತರ ದೇಹದಲ್ಲಿ ಹಾರ್ಮೋನು ವ್ಯತ್ಯಾಸವಾಗಿ ಹುಡುಗಿಯರಂತೆ ಉಡುಪು ಧರಿಸುವುದು, ಮೇಕಪ್ ಮಾಡಿಕೊಳ್ಳುವ ಲಕ್ಷಣಗಳು ಕಾಣಿಸಿಕೊಂಡಿದೆ. ಈ ಬಯಕೆ ಹೆಚ್ಚಾದಂತೆ ಸಹಪಾಠಿಗಳು ಶಶಿಕುಮಾರ್ ಹತ್ತಿರ ಯಾರೂ ಸುಳಿಯಲಿಲ್ಲ. ಇದರಿಂದಾಗಿ ಶಶಿ ಬಹಳ ನೊಂದ್ಕೊಳ್ತಾರೆ. ಹೆಣ್ಣಿನ ವೇಷ ಧರಿಸತೊಡಗಿದಂತೆ ಸಹಪಾಠಿಗಳೆಲ್ಲರೂ ಇವರಿಂದ ದೂರ ಸರಿತಾರೆ. ಇದು ಶಶಿಗೆ ತುಂಬ ನೋವುಂಟು ಮಾಡ್ತದೆ. ಆದರೆ ಅವರು ಯಾವತ್ತೂ ಓದಿನಿಂದ ಹಿಮ್ಮುಖರಾಗಲಿಲ್ಲ. ಬದಲಿಗೆ ಓದಿನಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡು ಉತ್ತಮ ಅಂಕವನ್ನು ಪಡ್ಕೊತಾರೆ. ಅಶೋಕಪುರಂನ ಸಿದ್ಧಾರ್ಥ ಪ್ರೌಢಶಾಲೆಯಲ್ಲಿ 8ರಿಂದ 10ನೇ ತರಗತಿ ಮುಗಿಸಿದ ಶಶಿ ಲಕ್ಷ್ಮೀಪುರಂನಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ಹಾಗೂ ಕುವೆಂಪು ನಗರದ ಸೋಮಾನಿ ಕಾಲೇಜಿನಲ್ಲಿ ಕಲಾ ವಿಭಾಗದಲ್ಲಿ ಶಿಕ್ಷಣ ಪಡೀತಾರೆ. ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಸಾರ್ವಜನಿಕ ಆಡಳಿತ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಶಶಿ ಸಮಾಜದ ಅಪಹಾಸ್ಯ, ನಿಂದನೆಗೂ ಆಹಾರವಾಗ್ತಾರೆ. ಈ ಮಧ್ಯೆ ಹಾಸಿಗೆ ಹಿಡಿದಿದ್ದ ಹಿರಿಯ ನಾಗರಿಕರೊಬ್ಬರ ಕೇರ್ಟೇಕರ್ ಆಗಿ ಕೆಲಸ ಮಾಡುತ್ತಿದ್ದ ಶಶಿ ಅವರಿಗೆ ಆಯುರ್ವೇದ ಮತ್ತು ಪಂಚಕರ್ಮ ವೈದ್ಯರಾದ ಡಾಕ್ಟರ್ ಜೆ ರಶ್ಮಿ ರಾಣಿ ಉನ್ನತ ಶಿಕ್ಷಣ ಪಡೆಯಲು ಸಹಕಾರ ನೀಡ್ತಾರೆ. ನಂತರ 2018ರಲ್ಲಿ ವಿದ್ಯಾವರ್ಧಕ ಕಾನೂನು ಕಾಲೇಜಿಗೆ ಶಶಿಯನ್ನು ಕಾನೂನು ಪದವಿ ಶಿಕ್ಷಣ ಪಡೆಯಲು ದಾಖಲು ಮಾಡಿಸಿ ಸ್ವತಃ ಡಾಕ್ಟರ್ ಜೆ ರಶ್ಮಿರಾಣಿಯವರೇ ಪ್ರತಿ ವರ್ಷ ಕಾಲೇಜು ಶುಲ್ಕ 30,000 ರೂಪಾಯಿಯನ್ನು ಪಾವತಿಸುತ್ತಾರೆ. ಇಷ್ಟೆಲ್ಲ ನಿಂದನೆ, ನೋವು ಅನುಭವಿಸಿ ಶಿಕ್ಷಣ ಪದವಿ, ಸ್ನಾತಕೋತ್ತರ ಪದವಿ, ಕಾನೂನು ಪದವಿ ಪಡೆದಿರುವ ಶಶಿ ಅವರು ಈಗ ಹಿರಿಯ ವಕೀಲರಾದ ಟಿ ನಾಗರಾಜು ಅವರ ಬಳಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಮನೆ ಕೆಲಸ ಮಾಡಿ ಪದವಿ ಶಿಕ್ಷಣ ಪಡೆದಿದ್ದೆ. ನಾನು ಓದುವ ಹಂಬಲ ವ್ಯಕ್ತಪಡಿಸಿದಾಗ ಕೆಲವರು ಓದುವುದು ನಿಮ್ಮಂಥವರಿಗಲ್ಲ, ಸಿಗ್ನಲ್ನಲ್ಲಿ ನಿಂತು ಭಿಕ್ಷೆ ಬೇಡುವಂತೆಯೂ ವೈಶ್ಯಾವಾಟಿಕೆಯಲ್ಲಿ ತೊಡಗುವಂತೆಯೂ ಛೇಡಿಸಿದ್ದಾರೆ. ಆದರೆ ಇಂದು ಕಾನೂನು ಪದವಿ ಪಡೆದಿದ್ದೇನೆ. ನನಗೆ ನ್ಯಾಯಾಧೀಶರಾಗಬೇಕೆಂಬ ಹಂಬಲವಿದೆ. ಅದಕ್ಕಾಗಿ ಪರೀಕ್ಷೆ ಬರೆಯಲು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದೇನೆ. ಸಮಾಜದಲ್ಲಿ ಅಪಹಾಸ್ಯ, ಕಿರುಕುಳಕ್ಕೆ ಒಳಗಾದ ತೃತೀಯ ಲಿಂಗಿ ಸಮುದಾಯಕ್ಕೆ ನೆರವು ನೀಡುವ ಗುರಿ ಕೂಡ ನನ್ನಲ್ಲಿದೆ ಎನ್ನುತ್ತಾರೆ ಶಶಿ. ಈ ಮಂಗಳಮುಖಿಯರು ಅಂದರೆ ಭಿಕ್ಷೆ ಬೇಡುವವರು, ಚಪ್ಪಾಳೆ ತಟ್ಟಿ ದುಡ್ಡು ತಗೊಳ್ಳೋರು ಎನ್ನುವವರ ಮಧ್ಯೆ ಈ ಶಶಿ ಅಲಿಯಾಸ್ ಶಶಿಕುಮಾರ್ ಅವರು ತುಂಬ ಸಾಧನೆ ಮೆರೆದು ಈ ತೃತೀಯ ಲಿಂಗ ಅಂದರೆ ಮಂಗಳಮುಖಿಯವರ ಸಮಾಜದಲ್ಲಿ ಒಂದು ಸಾಧನೆಯನ್ನೇ ಮೆರೆದಿದ್ದಾರೆ.
ಈ ಶಶಿಯಂತೆಯೇ ಈ ಸಮಾಜದಲ್ಲಿ ಮಂಗಳಮುಖಿಯಾಗಿ ಹುಟ್ಟಿ ಸಾಧನೆಗೈದ ಅನೇಕ ಮಂದಿ ಇದ್ದಾರೆ. ನೂರಾರು ಮಂದಿ ನಮ್ಮ ನಿಮ್ಮ ನಡುವೆ ಸಿಗುತ್ತಾರೆ. ರಾಯಚೂರಿನ ಮಾನ್ವಿಯ ಅಶ್ವತ್ಥಾಮ ಅಲಿಯಾಸ್ ಪೂಜಾ ಮತ್ತು ಉಡುಪಿಯ ಕಾವೇರಿ, ಹಾಗೆ ನಮ್ಮ ಪಕ್ಕದ ರಾಜ್ಯದ ಕೇರಳದ ಡಾಕ್ಟರ್ ಪದವಿ ಪಡೆದ VS Priya ಕೂಡ ಇದರಲ್ಲಿ ಒಬ್ಬರಾಗ್ತಾರೆ. ಇನ್ನೊಂದು ಬಹುಮುಖ್ಯವಾದ ಹೆಸರನ್ನೇ ಮರ್ತು ಬಿಟ್ವಲ್ವಾ? ಅದು ತೀರಾ ಇತ್ತೀಚೆಗೆ ಪದ್ಮಶ್ರೀ ಪ್ರಶಸ್ತಿ ಪಡೆದ ಕರ್ನಾಟಕದ ಹೆಮ್ಮೆಯ ಜನಪದ ಕಲೆಯ ಹಾಡುಗಾತಿ ಮಂಜಮ್ಮ ಜೋಗತಿಯವರು. ಇವರ ಬಗ್ಗೆ ಒಂದು ವಿಶೇಷ ಸಂಚಿಕೆಯನ್ನೇ ಮಾಡ್ತೀನಿ. ಇವರ ಬಗ್ಗೆ ಹೇಳುವುದು ಸಾಕಷ್ಟಿದೆ. ಖಂಡಿತ ಮುಂದಿನ ದಿನಗಳಲ್ಲಿ ಇವರ ಸಾಧನೆಗಳು, ಇವರ ಕುರಿತಾಗಿ ಒಂದು ವಿಶೇಷ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಒಬ್ಬರು ಮಂಗಳಮುಖಿಯವರ ನೋವು ದುಃಖಗಳನ್ನು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ನಾವು ಮಂಗಳಮುಖಿಯಾಗಿ ಹುಟ್ಟಿದ್ದೇ ತಪ್ಪಾ? ನಮ್ಮನ್ನು ದೇವ್ರು ನಾವು ಈ ತರ ಸೃಷ್ಟಿ ಮಾಡಾಯ್ತು, ನಮ್ಗೆ ಬದುಕು ಹಕ್ಕಿ ಇಲ್ವಾ? ಎಲ್ಲ ಪ್ರೂಫ್ಗಳು ನಮ್ಮ ಹತ್ರ ಇಲ್ವಾ? ಆದ್ರೂ ಕೂಡ ನಮ್ಮನ್ನು ಯಾಕೆ ಸಮಾಜ ಇಂಥ ದೃಷ್ಟಿಕೋನದಲ್ಲಿ ನೋಡ್ತಾ ಇದೆ? ಜೀವನಕ್ಕೋಸ್ಕರ ನಾವು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಭಿಕ್ಷೆ ಕೇಳ್ತಾ ಇಲ್ಲ, ಫ್ರೀ ಮನೆ ಕೊಡಿ ಅಂತಾನೂ ಕೇಳ್ತಾ ಇಲ್ಲ, ಬಾಡಿಗೆ ಕೊಡ್ತೀವಿ ಮನೆ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಮಾನವೀಯತೆ ಇರುವವರು ಯಾರಾದ್ರೂ ಒಂದು ಬಾಡಿಗೆ ಮನೆನಾದ್ರೂ ಕೊಟ್ಟು ನನಗೆ ಸಹಕರಿಸಿ. ತುಂಬಾ ತೊಂದರೆ ಅನುಭವಿಸ್ತಾ ಇದ್ದೀನಿ, ಜೀವನ ಮಾಡೋದಕ್ಕೆ ತುಂಬಾ ಕಷ್ಟ ಆಗಿದೆ ನನಗೆ. ನಮಸ್ತೆ, ನನ್ನ ಹೆಸರು ರಿಹಾನ ಅಂತ. ನಾನು ಕೊಡಗಲ್ಲಿ ಇರೋದು, ಮಡಿಕೇರಿಯಲ್ಲಿ. Because ನಾನೊಂದು ಮಂಗಳಮುಖಿಯಾಗಿರ್ತೇನೆ. ನಾನು ಈಗ ನಿಮ್ಮ ಹತ್ರ ಏನಕ್ಕೆ ಮಾತಾಡ್ತೀನಿ ಅಂದರೆ, ಈ ಸಾರ್ವಜನಿಕರು ನನ್ನ ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಎಲ್ಲ ಕಡೆನೂ ಬಾಡಿಗೆ ಮನೆ ತುಂಬ ಕಡೆ ಕೇಳಿದೆ, ಆದರೆ ಎಲ್ಲೂ ರೆಂಟೆಡ್ ಹೌಸ್ ಯಾರು ಕೊಡ್ತಾ ಇಲ್ಲ. ಯಾಕೆಂದ್ರೆ ಮಂಗಳಮುಖಿ ಅಂತ ಅಂದ ಕೂಡಲೇ ಯಾರು ಬಾಡಿಗೆ ಮನೆಯವರು ಹೋಗ್ತಾ ಇಲ್ಲ, ಇಲ್ಲ ಮನೆ ಇಲ್ಲ ಅಂತ ಕಳಿಸ್ತಾರೆ. ಈಗ ನಾನು ಪ್ರಸ್ತುತ ಒಂದು ಲಾಡ್ಜ್ ಅಲ್ಲಿ ಸ್ಟೇ ಆಗಿದ್ದೇನೆ. ಪರ್ ಡೇ ನಾನು ಅವರಿಗೆ ಇಂತಿಷ್ಟು ರೆಂಟ್ ಪೇ ಮಾಡಬೇಕಾಗುತ್ತೆ ಇದ್ದೀನಿ. ಮಾನವೀಯತೆ ಇರುವವರು ಯಾರಾದರೂ ಒಂದು ಬಾಡಿಗೆ ಮನೆನಾದ್ರೂ ಕೊಟ್ಟು ನನಗೆ ಸಹಕರಿಸಿ. ತುಂಬಾ ತೊಂದರೆ ಅನುಭವಿಸ್ತಾ ಇದ್ದೀನಿ, ಜೀವನ ಮಾಡೋದಕ್ಕೆ ತುಂಬಾ ಕಷ್ಟ ಆಗಿದೆ ನನಗೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಸಮಾಜ ಮಂಗಳಮುಖಿಯರನ್ನು ಎಷ್ಟು ಕೆಟ್ಟದಾಗಿ ನೋಡ್ತಾ ಇದೆ, ಎಷ್ಟು ಕೆಟ್ಟದಾಗಿ ನಡ್ಸ್ಕೊತಾ ಇದೆ ಅಂತ. ದಯವಿಟ್ಟು ಈ ಸಮಾಜದಲ್ಲಿ ನಮಗೂ ನಿಮಗೂ ಸ್ಥಾನ ಇರುವಂತೆ ಮಂಗಳಮುಖಿಯರಿಗೂ ಒಂದು ಸ್ಥಾನ ನೀಡಿ. ಹೀಗೊಂದು ಉತ್ತಮ ಸಂದೇಶದೊಂದಿಗೆ ಈ ವಾರದ ಪ್ರಜಾಧ್ವನಿಯ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಾರ ಖಂಡಿತ ಈ ಪ್ರಜಾಧ್ವನಿಯ ಒಂದು ವಿಶೇಷ ಸಂಚಿಕೆಯೊಂದಿಗೆ, ಇನ್ನೊಂದು ಹೊಸ ಗಟ್ಟಿಯಾದ ದನಿಯೊಂದಿಗೆ ಮತ್ತೆ ಇಲ್ಲಿಯೇ ಸಿಗೋಣ. ಅಷ್ಟರವರೆಗೂ ಟೇಕ್ ಕೇರ್, ಬಾಯ್ ಬಾಯ್.